ಆಗಸ್ಟ್ ಇಪ್ಪತ್ತೈದರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರ ಚುನಾವಣೆ ಆಯಾ ಜಿಲ್ಲಾ ಕೇಂದ್ರದಲ್ಲಿ ನಡೆಯಲಿದೆ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೇಂದ್ರ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಪಂಕಜ ಮಲ್ಲಿಕಾರ್ಜುನ್ ಅವರು ತಿಳಿಸಿದರು.
ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದಲ್ಲಿ ಇದು ಚುನಾವಣೆ ನಡೀತಾ ಇದೆ. ಸೆಂಟ್ರಲ್ ಕಮಿಟಿ ಪೂರ್ಣ ಯುನಾನಿಮಸ್ ಆಗಿ ಘೋಷಣೆ ಆಗಿದೆ. ಮತ್ತು ರಾಜ್ಯ ರಾಜ್ಯಾಧ್ಯಕ್ಷರಾಗಿ ಬಿ ಬಿ ಇವರು ಶಂಕರ್ ಬಿದ್ರಿ ಅವರು ತಮ್ಮ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಈಗ ಕಾರ್ಯ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರು ಐವತ್ತು ಜ ಜನ ಪಟ್ಟಿಯಲ್ಲಿರ್ತಾರೆ. ಅದರಲ್ಲಿ ಇಪ್ಪತ್ತೇಳು ಜನನ ಎಲ್ಲ ರಾಜ್ಯಗಳ ಎಲ್ಲ ತಾಲೂಕುಗಳಿಗೆ ಮತ್ತು ಜಿಲ್ಲೆಗಳಿಗೆ ಅನ್ವಯವಾಗಿ ಇದನ್ನು ನಮ್ಮ ಭೀಮಣ್ಣ ಖಂಡ್ರೆಯವರು ಮತ್ತು ಈಶ್ವರ್ ಖಂಡ್ರೆಯವರು ಹಾಗೂ ಈ ಶಂಕರ್ ಬಿದ್ರಿ ಅವರು ಮತ್ತು ಶಾಮನೂರ್ ಶಿವಶಂಕರಪ್ಪನವರು ಇದನ್ನು ಸಮಾನವಾಗಿ ಎಲ್ರಿಗೂ ಅವಕಾಶ ಸಿಗಲಿ ಅನ್ನೋ ಹಾಗೆ ಒಂದು ಪಟ್ಟಿಯನ್ನು ತಯಾರು ಮಾಡಿರ್ತಾರೆ. ಆದ ಆ ಆ ಸಂಬಂಧದಲ್ಲಿ ನಮ್ಮ ಜಿಲ್ಲೆಯಿಂದ ಮೂಡಿಗೆರೆಯ ಪೂರ್ಣೇಶ್ ಮೂರ್ತಿಯವರು ಇದು ಈ ಇಪ್ಪತ್ತೊಂದು ಕ್ರಮ ಸಂಖ್ಯೆಯಲ್ಲಿ ಇರ್ತಾರೆ. ಸಾರಿ, ಇಪ್ಪತ್ತೇಳು ಮತವನ್ನು ಹಾಕುವಂಥ ಹಕ್ಕನ್ನು ಪಡೆದಿರ್ತಾರೆ. ಸ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆಯ ತನಕ ಮತದಾನ ಆಗ್ತದೆ. ಯಾರು ಎರಡು ಸಾವಿರದ ಐನೂರು ರೂಪಾಯಿಗಳ ಮೇಲ್ಪಟ್ಟು ಯಾರು ಮೆಂಬರ್ಶಿಪ್ನ ಪಡೆದಿರ್ತಾರೋ ಅವರಿಗೆ ಮತವನ್ನು ಹಾಕುವಂತಹ ಹಕ್ಕನ್ನು ಪಡೆದಿರ್ತಾರೆ. ಅದು ಎಲ್ಲ ತಾಲೂಕಿನಲ್ಲಿ ಒಂದೊಂದು ಇದೆ. ನಮ್ಮ ಜಿಲ್ಲೆಯದು ಕಡೂರಿನಲ್ಲಿ ಇರ್ತದೆ. ಕಡೂರು ಇದು ನೌಕರರ ಭವನದಲ್ಲಿ ಮತದಾನವನ್ನು ಮಾಡಬಹುದು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಎಲ್ಲ ವೀರಶೈವ ಮತಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ವ್ಯರ್ಥ ಮಾಡದೆ ತಪ್ಪದೇ ಮತ ಚಲಾಯಿಸಿ ಎಂದು ತಿಳಿಸಿದರು.
ಎಲ್ರಿಗೂ ಅವೇರ್ನೆಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಸಭೆಗೆ ಇದನ್ನು ಪ್ರೆಸ್ಸಲ್ಲಿ ಹೇಳಿದೆ. ತಮ್ಮ ಮುಖಾಂತರ ಎಲ್ಲರಿಗೂ ಮನೆ ಮನೆಗೂ ತಲುಪಲಿ ಅನ್ನೋ ಒಂದೇ ಭಾವನೆಯಿಂದ ನಾವು ಈ ಮೀ ಇದನ್ನು ಕರೆದಿದ್ದೀವಿ.
ಆಯ್ಕೆ ಆಗಬೇಕಾದವರು ರಾಜ್ಯ ಕಾರ್ಯಕಾರಿಣಿಗೆ ಇಪ್ಪತ್ತೇಳು ಜನ ಮಾತ್ರ.
ಇಪ್ಪತ್ತೇಳು ಜನ.
ಆ ಇಪ್ಪತ್ತೇಳು ಜನಕ್ಕೆ ಎಲೆಕ್ಷನಿಗೋಸ್ಕರ ವೋಟ್ ಇದು ನಡೀತಾ ಇದೆ ಈ ಭಾನುವಾರ ಇಪ್ಪತ್ತೈದನೇ ತಾರೀಕು.
ಎಲ್ಲ ಜಿಲ್ಲೆಗಳಲ್ಲಿ ಇದೆ, ಎಲ್ಲ ಎಲ್ಲ ಜಿಲ್ಲೆಗಳಲ್ಲಿ ಇದೆ.
ಇದೆ ಸರ್. ಹಾಂ, ಇದೆ ಸರ್, ಇದೆ.
ಅದು ತುಂಬ ಜಾಸ್ತಿ ಇರೋದು ಬೀದರ್ನಲ್ಲಿ ನಾಲ್ಕು ಸಾವಿರದ ಆರುನೂರ ಎಂಬತ್ತು ಓಟ್ಗಳಿದೆ. ಬೆಂಗಳೂರು ಐದೂವರೆ ಐದು ಸಾವಿರದ ಇನ್ನೂರೈವತ್ತು ಓಟಿದೆ. ಬಳ್ಳಾರಿ ಬಳ್ಳಾರಿ ಏಳು ಸಾವಿರ ಚಿಲ್ಲರೆ ಇದೆ. ಗುಲ್ಬರ್ಗ ಇದೆ. ನಮ್ಮ ಜಿಲ್ಲೆದು ಇನ್ನೂರ ಐವತ್ತರದು ಸಾವಿರದ ಇನ್ನೂರು ಚಿ ಓಟಿದೆ. ನಾನ್ನೂರು ಮತದಾರರಿದ್ದಾರೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಜಗದೀಶ್, ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು.